ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ.
ಬೇಸಿಗೆ ರಜೆ ಬಂತೆಂದರೆ ಪೋಷಕರಿಗೆ ಮಕ್ಕಳನ್ನು ಸಂಭಾಳಿಸುವುದು ಕಷ್ಟಕರದ ಕೆಲಸ. ತಿಂಗಳುಗಟ್ಟಲೆ ಶಾಲೆಯ ರಜವು ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳ ಮೇಲೆ ಕುಂಠಿತ ಆಗುತ್ತದೆ ಎಂಬ ಆತಂಕವೂ ಇರುತ್ತದೆ. ಇದನ್ನೆಲ್ಲ ಅರಿತು ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆಯ ಮುಳುಕಟ್ಟೆ ರಸ್ತೆಯ ಶಿವರಾಮಯ್ಯ ಕಟ್ಟಡದಲ್ಲಿರುವ ಪಾರ್ಥ ಡ್ಯಾನ್ಸ್ ಅಕಾಡೆಮಿಯ ಆಯೋಜಕರಾದ ದರ್ಶನ್ ಮತ್ತು ಪೂರ್ವಿಕಾ ಇವರು ಚಿಣ್ಣರಿಗಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯ ತನಕ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ.
What do you mean by sentence? It's forming a sentence and it's having a definite meaning. It's known as what? Sentence. Sentence. Okay. In a sentence, it's having a two parts. One is subject and one is predicate. I am a B S c graduate from Mysore University. Uh, now I want to explain uh, basic uh, knowledge about uh, English.
ಈಗಾಗಲೇ ಅರವತ್ತಕ್ಕೂ ಹೆಚ್ಚು ಮಕ್ಕಳು ಸೇರ್ಪಡೆಗೊಂಡಿದ್ದು, ಹಲವಾರು ಚಟುವಟಿಕೆಗಳು ಕಾರ್ಯರೂಪಕ್ಕೆ ಬಂದಿವೆ. ಮಕ್ಕಳು ಸಂತಸದಿಂದ ಬೇಸಿಗೆ ಶಿಬಿರದ ಮಜವನ್ನು ಅನುಭವಿಸುತ್ತಿದ್ದಾರೆ.
ಕ್ಲಾಪ್ ಮಾಡಿಲ್ಲ, ಕ್ಲಾಪ್ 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 ಮಾಡಿಲ್ಲ. ಹೊಡ್ದಾಕೋ.
ಪಾರ್ಥ ಡ್ಯಾನ್ಸ್ ಅಕಾಡೆಮಿ ಮತ್ತು ಬೇಸಿಗೆ ಶಿಬಿರದ ಆಯೋಜಕರಾದ ದರ್ಶನ್ ಮಾತನಾಡಿ, ಈಗಾಗಲೇ ಮಕ್ಕಳಿಗಾಗಿ ವಿಶೇಷ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಪ್ರತಿಯೊಂದು ಪಠ್ಯ, ಕಲೆ, ಕ್ರೀಡೆ, ಚಿತ್ರಕಲೆ, ಈಜು, ಡ್ಯಾನ್ಸ್, ಯೋಗ ಈ ಎಲ್ಲ ಚಟುವಟಿಕೆಗಳಿಗೆ ನುರಿತ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಮಕ್ಕಳಿಗೆ ಬೋಧನೆ ಮಾಡುತ್ತಿದ್ದೇವೆ. ಈಗಾಗಲೇ ಮಕ್ಕಳು ಸಂತಸದಿಂದ ಎಲ್ಲ ಆಟ ಪಾಠದಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ಆದ್ದರಿಂದ ನಾಗಮಂಗಲ ಜನತೆ ತಮ್ಮ ಮಕ್ಕಳನ್ನು ಈ ಬೇಸಿಗೆ ಶಿಬಿರಕ್ಕೆ ಸೇರಿಸಬೇಕೆಂದು ಮನವಿ ಮಾಡಿದರು.
Yoga, karate, swimming, spoken English, paper cutting, ಮಾಮೂಲಿ ಗೇಮ್ಸ್ಗಳು, ಕ್ರಿಯೇಟಿವ್ ರೈಟಿಂಗ್ಸ್ಗಳೆಲ್ಲ ಈ ಥರ ಈ ಥರ ಎಲ್ಲ ಇದ್ದಿರುತ್ತದೆ. ಎಲ್ಲ ಮಕ್ಕಳು ಈಗ ಕೆಲವು ಜನ ಎಲ್ಲ ಹದಿನೈದು ದಿನ, ಒಂದು ತಿಂಗಳು ಮಾಡ್ತಾರೆ. ನಾವು ಕೇವಲ ಎಷ್ಟು ಅಷ್ಟು ದಿನಕ್ಕೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಐವತ್ತು ದಿನ ಒಟ್ಟಿಗೆ ಇದು ಮಾಡಿದ್ದೀವಿ. ನಮ್ಮಲ್ಲಿ ಡ್ಯಾನ್ಸ್ ಆಗಿರ್ಬೋದು, ಕರ್ ಡ್ಯಾನ್ಸ್, ಯೋಗ ಎಲ್ಲ, ಯೋಗ ಅವರೆಲ್ಲ ಬೆ ಈಚೆ ಕಡೆ ಬರ್ತಾರೆ. ಕರಾಟೆ ಮಾಸ್ಟರ್ ಎಲ್ಲ ಫುಲ್ ಇಂಟರ್ನ್ಯಾಷ್ನಲ್ಲು, ಅಲ್ಲೆಲ್ಲ ಹೋಗಿ ಕಾಂಪಿಟೇಷನ್ ಕಾಂಪಿಟೇಷನ್ ಅಟೆಂಡ್ ಮಾಡ್ಕೊಂಬಂದಿರೋದು. ಅವ್ರು ಬರ್ತಿದ್ದಾರೆ ಟೀಚಿಂಗ್ ಕೊಡೋಕ್ಕೆ. ಆಮೇಲೆ ಸ್ವಿಮ್ಮಿಂಗ್ ಎಲ್ಲ ಇಲ್ಲೇ ಇದು ಮಾಡ್ಕೊಡ್ತಿದ್ದೀವಿ.
ಬೇಕು. ಇನ್ನೊಂದು ಕೈ ಇಲ್ಲಿ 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 ಸ್ವಲ್ಪ ಮೇಲೆ ಇರ್ಬೇಕು ಇಲ್ಲಿ. ಹಾಂ, ಹಿಂಗೆ ಹಿಡ್ಕೊ, ಹಿಂಗೆ ಇನ್ನೊಂದು ಕೈ. ಹಾಂ.
ನಮ್ಮ ಡ್ಯಾನ್ಸ್ ಕ್ಲಾಸ್ ನೇಮ್ ಬಂದು ಪಾರ್ಥ ಡ್ಯಾನ್ಸ್ ಅಕಾಡೆಮಿ. ನಮ್ಮರಲ್ಲಿ ಸಮ್ಮರ್ ಕ್ಯಾಂಪ್ ಅಂತ ಹಮ್ಮಿಕೊಂಡಿದ್ದೀವಿ. ಸಮ್ಮರ್ ಕ್ಯಾಂಪ್ ಅಂದರೆ ಮಕ್ಕಳ ಬೇಸಿಗೆ ಶಿಬಿರ. ನಮ್ಮಲ್ಲಿ ಏಪ್ರಿಲ್ ಒಂದರಿಂದ ಮೇ ಹದಿನೈದವರೆಗೂ ಇರುತ್ತದೆ. ನಮ್ಮಲ್ಲಿ dance, gymnastic, yoga, karate, swimming, spoken English, drawing, paper cutting, ಮಾಮೂಲಿ ಗೇಮ್ಸ್ಗಳು, ಕ್ರಿಯೇಟಿವ್ ರೈಟಿಂಗ್ಸ್ಗಳಿರುತ್ತದೆ. ನಮ್ಮದು ಸ್ಥಳ ಬಂದು ಟಿ ಬಿ ಬಡಾವಣೆ, ಮುಳ್ಕಟ್ಟೆ ಶಿವರಾಮಯ್ಯ ಬಿಲ್ಡಿಂಗ್ ಅಂತ. ಅಡ್ಮಿಷನ್ ಓಪನ್ ಆಗಿದೆ, ಬಂದು ಅಡ್ಮಿಷನ್ ಆಗಿ. ಡ್ಯಾನ್ಸು, ಜಿಮ್ನಾಸ್ಟಿಕ್, ಯೋಗ, ಕರಾಟೆ. ಇನ್ನೊಂದ್ಸಲ ಹೇಳಲಾ?
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.